ನೋಡ್ಕೊಂಡು ಅಳಬೇಕಲ್ವಾ, ಅದಕ್ಕೋಸ್ಕರ ತೊಗೊಬಂದಿದ್ದೀನಿ. ನೋಡೋಣ, ಹಾಕೊಳ್ಳೋಣ ಹೆಂಗೆ ಕಾಣ್ತೀನಿ ಅಂತ. ಹಾಕೊಂಡಿಲ್ಲ, ಅಲ್ಲಿ ತಂದು ವಾಶ್ ಮಾಡಿ ಇಟ್ಟಿದ್ದಷ್ಟೇನೆ. ರೌಡಿ ಬೇಬಿ ಥರ ಏನಾದ್ರು ಕಾಣ್ತೀನಿ. ಅಳಲ್ಲ ಗೈಸ್ ನಾನು.
Good morning, welcome back to my YouTube channel. ನಾನು ಮಾರ್ನಿಂಗ್ 7:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು 5:30ಗೆ ಎದ್ದಿದೆ ಗೈಸ್, ನಿದ್ದೆ ಬರದೆ. ಅಮ್ಮ ಬೇರೆ ಅಡುಗೆ ಮನೇಲಿ ಏನೋ ಪಾತ್ರೆ ಸೌಂಡ್ ಆಗ್ತಿತ್ತು. ಅಮ್ಮ ಅಂದೆ, ಏನು ಅಂತ. ಅಮ್ಮ ಕಾಫಿ ಅಂದೆ. ಅವ್ರು ಟೀ ಇಟ್ಕೊಂಡು ಕುಡಿತಾಯಿದ್ರು. ಒಂದು ಲೋಟ ಬಿಸಿ ಬಿಸಿ ಲೋಟ ಕಾಫಿ ಕೊಡ್ತು, ಕುಡಿದ್ನಾ, ಇನ್ನು ನಿದ್ದೆ ಹೋದು. ಸೊ ಎದ್ದ ತಕ್ಷಣ ಫಸ್ಟ್ ಏನು ಮಾಡ್ತೀನಿ, ಮಾಮಿ ಕೈ ಮುಗ್ದ್ಬಿಟ್ಟು ನೆಕ್ಸ್ಟ್ ನೋಡೋದೇ ಮೊಬೈಲು. ಮೊಬೈಲಲ್ಲಿ ನನ್ನ YT studio ಹೋಗಿ ಚೆಕ್ ಮಾಡ್ತೀನಿ, ಮತ್ತು ನಾನು ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ತೀನಿ, ಏನಾದರೂ ಕಮೆಂಟ್ಸ್ ಬಂದಿದೆಯಾ, ವ್ಯೂಸ್ ಎಷ್ಟಾಗಿದೆಯಾ ಅಂತ. ಅದೇ ನನ್ನ ಫಸ್ಟ್ ಕೆಲಸ. ಅದಾದ ಮೇಲೆ ಸೊ ಅಷ್ಟಾಯಿತು. ನಾನು ಬೆಳಗ್ಗೆಲ್ಲ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ, ನೋಡಬೇಡಿ. ಹೆಣ್ಮಕ್ಳದ್ದು ಸಮಸ್ಯೆಗಳಿರ್ತಾವಲ್ವ, ಸೊ ಹಾಗಾಗಿ ಇವಾಗ ಕರೆಂಟು ಹೋಗೋದು ಬರೋದು ಮಾಡ್ತಾ ಇದೆ ಗೈಸ್. ಮೋಡ ಫುಲ್ಲು ಕವರ್ ಆಗ್ಬಿಟ್ಟೈತೆ, ಒಂಥರ ಸೋನೆ ಮಳೆ ಥರ ಹಿಡ್ಕೊಬಿಟ್ಟೈತೆ. ನಮ್ಮಮ್ಮ ಬೆಳಗ್ಗೆಲೆ ಬಟ್ಟೆ ಒಗಿತೈತೆ. ಇನ್ನು ಮಳೆಗಾಲದ ಥರ ಯಾಕೋ ಆಗ್ತಾ ಇದೆ, ಬಟ್ಟೆ ಒಣಗಲ್ಲ ಅಂತ ಹೇಳಿ ಒಗ್ದಾಕ್ತೈತೆ. ನಮ್ಮನೆ ಡೈಲಿ ನಾನು ಕೃತು ಡ್ರೆಸ್ ಅಂದರೆ ಸ್ನಾನ ಮಾಡಿ ಚೇಂಜ್ ಮಾಡ್ತಾ ಇರ್ತೀವಿ, ಬಟ್ಟೆಗಳು ಜಾಸ್ತಿ. ಸೊ 2 ಡೇಸ್ಗೊಂದ್ಸಲ 2 ಡೇಸ್ಗೊಂದ್ಸಲ ಒಗಿತಾನೆ ಇರುತ್ತೆ. ಪಾಪ ಅಮ್ಮ ಬೆಳಗ್ಗೆಲೆ ಅವರ ಡ್ಯೂಟಿಗೆ ಜಾಯ್ನ್ ಆಗಿದೆ. ಕೃತು ಚಿಂಟಿ TV ನೋಡ್ತಾ ಇದ್ದಾಳೆ. ನಾನು ಕಾಫಿ ಕುಡಿದೆ, ಬಟ್ ಒಂದು ಲೋಟ ಬಿಸಿನೀರು ಕುಡಿಬೇಕು ಅನ್ನಿಸ್ತಾ ಐತೆ. ಅಮ್ಮ ಏನು ಹೇಳ್ತು ಅಂದರೆ, ನೀನು ಕಸ ಎಲ್ಲ ಆಮೇಲೆ ಗುಡಿಸ್ಬಿಡು, ಮನೆ ಕಸ ಮನೆ ಕ್ಲೀನಿಂಗ್ ಎಲ್ಲ ಫಸ್ಟು ಏನು ಹೇಳು, ಏನು ಚಟ್ನಿ, ಕಾಯಿ ಚಟ್ನಿ ಆಡಿಸು. ಕರೆಂಟು 10 ಸಲ ಹೋಗೈತೆ, 10 ಸಲ ಬಂದೈತೆ, ಅದಕ್ಕೇ ಚಟ್ನಿ ಆಡಿಸಿಟ್ಬಿಡವ ಅಂತು. ಅದಕ್ಕೆ ಇವಾಗ ಕಸನೂ ಗುಡಿಸಿಲ್ಲ, ಏನು ಎತ್ತಿಟ್ಟಿಲ್ಲ, ಕಾಯಿ ಚಟ್ನಿ ಆಡ್ಸೋಣ ಅಂತ ಹೇಳಿ ಬಂದೆ ಅಡುಗೆ ಮನೆಗೆ. ಫಸ್ಟ್ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಆನಂತರ ಕಾಯಿ ಚಟ್ನಿ ಆಡ್ಸಿಟ್ಬಿಟ್ರೆ, ಸೊ ದೋಸೆಗೇನೋ ಆಡ್ಸಿಟ್ಟೈತೆ ಅಮ್ಮ ನಿನ್ನೆ. ನಾನು ನೆನ್ನೆ ಬಂದು ಏನೂ ಕೆಲಸ ಮಾಡಿಲ್ಲ, ಯಾಕೋ ಒಂಥರ ಸಾಕಾದಂಗಾಯಿತು, ಮತ್ತು ಬೇಜಾರಾಯಿತು, ಏನೇನೋ. ಸೊ ಏನೂ ಮಾಡೇ ಇಲ್ಲ ಆ್ಯಕ್ಚುಲಿ ಮನೆ ಕೆಲಸ ಅಂತ ಹೇಳಿ. ನಿಮಗೆ ಗೊತ್ತಲ್ವ, ಅಮ್ಮ ಮನೆ ಇದ್ದರೆ ಹೆಣ್ಮಕ್ಳು ಹೇಗಿರ್ತಾರೆ ಅಂತ ಹೇಳಿ. ಓಕೆ, ಇವಾಗ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಕ್ವಿಕ್ಕಾಗಿ ಕಾಯಿ ಚಟ್ನಿ ಮಾಡಿಬಿಡೋಣ. ಕಾಯಿ ಚಟ್ನಿ ರೆಡಿ ಆಯಿತು ನೋಡಿ. ಬಿಸಿನೀರು ಕಾಯಿಸಿಟ್ನಾ ಕುಡಿಲಿಲ್ಲ, ಕಾಯಿ ಚಟ್ನಿಗೆ ರೆಡಿ ಮಾಡೋಕ್ಕೆ ಹೋದೆ. ಅಡುಗೆ ಮನೆ ಶೆಲ್ಪು, ಗ್ಯಾಸ್ ಒಲೆ ಎಲ್ಲ ಕ್ಲೀನ್ ಮಾಡಿದೆ. ಬಿಸಿನೀರು ಆರೋಗ್ಬಿಟ್ಟೈತೆ, ಮತ್ತೆ ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿನೀರನ್ನೇ ಬಿಸಿ ಮಾಡ್ಕೋತಾ ಇದ್ದೀನಿ ಗೈಸ್. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋದನ್ನ ಇಲ್ಲಿ ಕೆಳಗಡೆ ನೋಡಿ. ಸೊ ಇವಾಗೆಲ್ಲ ಪಟ್ಟ ಪಟ್ಟ ಅನ್ನೋಷ್ಟ್ರಲ್ಲಿ ಕ್ಲೀನ್ ಮಾಡಾಕ್ಬಿಡ್ತೀನಿ. ಮ್ಯಾಜಿಕ್ ಮಾಡ್ತೀನಿ ಗೈಸ್ ಇವಾಗ.
1 2 3. ಗ್ಯಾಸೇ ಖಾಲಿ ಆಗ್ಬಿಟ್ಟೈತೆ. ಬೆಚ್ಚಕಾದು ಅಂದರೆ ಕಾದಿರೋ ನೀರಲ್ವಾ, ಬೇಗ ಕಾಯ್ಕೊಂಡು. ನಾನು ಇದೇನಿದು ಒಂದು ಸ್ವಲ್ಪ ಸ್ಮೆಲ್ ಬಂತು, ಕಸಿದ್ನಲ್ವ ಏನದು ಅಂದರೆ ಗ್ಯಾಸೇ ಖಾಲಿಯಾಗಿದೆ. ಕೃತು ಏನ್ಮಾ ಚಿಂಟು ಟಿವಿ ನೋಡ್ತಾ ಇದ್ದಾಳೆ, ಆಲ್ಮೋಸ್ಟ್ ಅರ್ಧ ಗಂಟೆ ನೋಡ್ತಿದ್ದಾಳೆ. ಬಿಸಿನೀರು ಕುಡಿದ್ಬಿಟ್ಟು ಗ್ಯಾಸ್ ಫಿಟ್ ಮಾಡಬೇಕು. ಅವತ್ತು ಗ್ಯಾಸ್ ತುಂಬಿಸ್ಕೊಂಡಿದ್ವಲ್ವಾ, ಅದಿದೆ. ಸೊ ಹೆಂಗೋ ಡಬಲ್ ಗ್ಯಾಸು, ಹಾಗಾಗಿ ಪುಣ್ಯ. ಸಿಂಗಲ್ ಗ್ಯಾಸ್ ಆದರೆ ಒಂದಿನ ಎರಡು ದಿನ ಕಷ್ಟ ಆಗುತ್ತೆ. ನಮ್ಮನೆ ಬೇರೆ ಒಲೆ ಇಲ್ಲ, ಹೂಡೊಲೆ ಐತೆ. ಈಗ ಅಭ್ಯಾಸ ತಪ್ಪೋಗ್ಬಿಟ್ಟೈತಲ್ವ, ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ. ಹಂಗೂ ನಮ್ಮಮ್ಮ ಮಾಡ್ತದೆ, ಹೆಂಗೆ ಇದ್ದರೂ ಸೈ ಅನ್ನಿಸ್ತದೆ, ನನಗಾಗೋದಿಲ್ಲ. ಯಾಕಂದರೆ ನಾವು ಮರ್ತ್ಕೊಂಡಿಲ್ಲ. ಟೀ ಇಡೋಕ್ಕೂ ಕೂಡ ಸೋಪ್ ಕಸ್ಬಿಟ್ಟು ಒಲೆ ಹಚ್ಬಿಟ್ಟು ಟೀ ಇಟ್ಕೊಂಡು ಕುಡಿತಿದ್ದೀವಿ. ಸೊ ಅಂಥದ್ರಲ್ಲೆಲ್ಲ ಬೆಳೆದು ಬಂದಿದ್ದೀವಿ ಆಯಿತಾ. ಅದೇ ಇವತ್ತು ಸ್ವಲ್ಪ ಮಾಡ್ರನ್ ಲೈಫ್ ಸ್ಟೈಲ್ಗೆ ಹೊಂದ್ಕೊಂಡಿರೋ ಕಾರಣ ಕಷ್ಟ ಆಗುತ್ತೆ. ಬಟ್ ಮಾಡೋಕ್ಕೆ ಆಗಲ್ಲ ಅಂತೇನಿಲ್ಲ, ಮಾಡ್ತೀವಿ, ಬಟ್ ಇವಾಗ ಕಷ್ಟ. ಇವಾಗ ಕುಡಿಯುವ ನೀರು ಕುಡಿಯುವ <laughs> ಮಾತಾಡ್ತಾ ಮಾತಾಡ್ತಾ ಬಿಸಿನೀರು ಆರೋಗ್ಬಿಡ್ತದ. ಆಮೇಲೆ ಗ್ಯಾಸ್ ಫಿಟ್ ಮಾಡಬೇಕು, ಮತ್ತೆ ಇನ್ನೊಂದು ಸಲ ಬಿಸಿನೀರು ಕಾಯಿಸ್ಕೊಂಡ್ರೆ ಮೂರನೇ ಸಲ ಆಗೋಯ್ತದೆ. ಇವಾಗ ರಂಜನ ಮನೆಗೆ ಹೋಗಿ ಕರ್ಕೊಬಂದೆ. ಪಾಪ ಅವಳು ಚಿತ್ರಾನ್ನ ಮಾಡ್ತಾಯಿದ್ಲು ಫ್ರೆಂಡ್ಸ್. ನನಗೆ ಒಂದು ಸತಿ ಟ್ರೈ ಮಾಡಿದ್ದೆ, ಯಾಕೆ ಬೇಕು ಸೇರ್ಸೋಕೆ ಹೋಗಿ, ಲೈಟ್ ಬೇರೆ ಹೊಸದು ಆನೆ ಆಯ್ತಿಲ್ಲ, ಅದೇ ರಂಜುನ ಕರ್ಕೊಬಂದು ಸೇರಿಸ್ಕೊಂಡೆ.
ನುಗ್ತೀಯಾ?
ನೋಡ್ತೀನಿ ಬಿಡು ಬಿಡು ಬಿಡು, ಅಲ್ಲಿ ಹ್ಯಾತೆ ಹುಳೇನೋ ಸತ್ತೋಗೈತೆ, ಕಸ ಗುಡಿಸ್ಕೊಂಡು ನುಕ್ಕೋತೀನಿ. ಎಲ್ಲ ಈ ಕಡೆ. Thank you Ranju, thank you Ranju, bye bye bye. ಹಪ್ಪಳ ನೋಡ್ತೀನಿ ತಾಳು. ಐಸ್ ಇಲ್ಲಿ ನೋಡಿ, ಹ್ಯಾತೆ ಹುಳ ಒಂದು ಸತ್ತೋಗ್ಬಿಟ್ಟೈತೆ, ಕ್ಲೀನ್ ಮಾಡ್ಬೇಕೀಗ. ವಿಡಿಯೋ ಮುಗಿಸ್ಕೊಂಡೆ. ಯೂಟ್ಯೂಬಿಂದ ಅಮೌಂಟ್ ಬಂದಿತ್ತಲ್ಲ, ವಿಡಿಯೋ ಮಾಡಿದೆ, ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ. ಸೊ ನೋಡಿ, ಇಲ್ಲಿ ಒಬ್ಳು ಕಳ್ಳಿದ್ದಾಳೆ, ತೋರಿಸ್ತೀನಿ. ಮುಖ ತೋರಿಸಲ್ಲ ಅವಳು, ನೋಡ್ಕೊಬಿಡ್ತೀರಾ ಅಂತ ಹೇಳಿ. ನಾನು ಕೃತು ಈಗ ಆಚೆಗೆ ಓಡಿಸ್ದೆ ಅವ್ರನ್ನ. ಬೆಳಗ್ಗೆ ಇಲ್ಲೂ ಇಲ್ಲೇ ಇದ್ದರು, ಇವಾಗ ಓಡಿಸಿದ್ದೀನಿ. ಮತ್ತು ಸೈಕಲ್ ಏನೋ ಮಾಡ್ತಾವ್ರೆ ಇಬ್ಬರು ಸೇರ್ಕೊಂಡು, ಅದಕ್ಕೆ ಆಚೆ ಕಡೆ ಕಳಿಸ್ದೆ. ನಮ್ಮಮ್ಮ, ನಮ್ಮ ಸೋದರತ್ತೆ ಅವರ ಯಜಮಾನರು ತುಂಬ ವಯಸ್ಸಾಗೈತೆ, ಅವರಿಗೆ ಹುಷಾರಿಲ್ಲ ಅಂತ ಹೇಳಿ ಈ ಮಳೆಲೆಯ ಬಸವರಾಜಪುರ ಬಾರೆಮೆಕ್ಕೆ ಒಂದು 3 ಕಿಲೋಮೀಟ್ರ್ ಆಗ್ಬೋದೇನೋ ನಡ್ಕೊಂಡೋಯ್ತು ಫ್ರೆಂಡ್ಸ್. ನಾನು ಹೋಗಂಗಿರಲಿಲ್ಲ, ಅದಕ್ಕೆ ಹೋಗಿಲ್ಲ ನಾನು. ಪಾಪುನು ಬೇರೆ ಇದ್ದಾಳೆ, ಮಳೆಯಲ್ಲಿ ಪಾಪು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ಬಂದರೆ ಅವಳು ಬರ್ತಾಳೆ, ಅದಕ್ಕೆ ಅಮ್ಮನೇ ನಡ್ಕೊಂಡು ಹೋಗೈತೆ. ನಾನು ಇವಾಗ ತಾನೇ ವೀಡಿಯೋ ಎಡಿಟಿಂಗು ತಂಬ್ಲೈನ್ ಎಲ್ಲ ಮುಗಿಸ್ಕೊಂಡು ಡೈಲಿ ಏನು ರೋಟೀನ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಷ್ಟೇ ಸೈಕಲ್ ಎಲ್ಲ ಮುರಿದಾಕ್ತಾರೆ ಅಂತ ಅಳ್ತಾವಳೆ, ಸಮಾಧಾನ ಮಾಡಿದೆ. ಈ ಬ್ರೆಡ್ಡು ಕೃತುಗೆ ಇಷ್ಟ, ಆ್ಯಕ್ಚುಲಿ ಇದು ನಾನು ತೊಗೊಂಡಿದ್ದಲ್ಲ.
ಹೋಗ್ತೀನಿ ಹೋಗಮ್ಮ. ನನಗೊಂದು ಪೀಸಾ? Thank you ಬಂಗಾರ, thank you, thank you. ಇದನ್ನ ನೆನ್ನೆ ನಾನು ಸಾಲಿಗ್ರಾಮದಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ಲು. ಅವಳು ಎಷ್ಟೇ ಸಹನ ಅಂತ ವೀಡಿಯೋ ಮಾಡಬೇಡ ಅಂದ್ಲು, ಮಾಡಲಿಲ್ಲ. ನಂಬರ್ ಇರಲಿಲ್ಲ ಆ್ಯಕ್ಚುಲಿ, ಫ್ರೆಂಡು ನಂಬರ್ ಇರಲಿಲ್ಲ, ಮಿಸ್ ಆಗಿತ್ತು. ತುಂಬ ವರ್ಷಗಳು ನನ್ನ ಫ್ರೆಂಡ್ ಪ್ರೀತಿ ಮದುವೆಯಲ್ಲಿ ನೋಡಿದ್ದೆ ಅವಳನ್ನು. ಸಿಕ್ಕಿ ಪಾಪುಗೆ ಬಂದು ತೊಗೊಟ್ಲು. ಬೇಡ ಕಣೆ ಬೇಡ ಅಂದರೂ ಬಿಡಲಿಲ್ಲ. ಏ ಸುಮ್ಮನಿರೇ ಅಂದ್ಬಿಟ್ಟು ಬೇಕ್ರಿಗೆ ಕರ್ಕೊಂಡೋಗಿ ಕೃತುನ ಎತ್ಕೊಂಡು ಇದೆಲ್ಲ ತಗೊಟ್ಲು. ಈಗ ನಾನು ಒಂದು ಪೀಸ್ ತಿಂತೀನಿ. ಈಗ ಕೃತಂಗೆ ಈ ಬ್ರೆಡ್ನೇ ಕೊಟ್ಬಿಟ್ಟು ಸಮಾಧಾನ ಮಾಡಿ ಕಳಿಸಿದ್ದೀನಿ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಆದ್ರೂ ಸ್ವಲ್ಪ ಉದುರು ಥರಲ್ಲ, ಉದುರು ಉದುರು ಥರ ಬರ್ತಾನೇ ಇದೆ. ಕೃತು ಈಗ ಹೋದ್ಲು, ಸಮಾಧಾನ ಆದ್ಲು. ಇವಾಗ ಏನು ಕೆಲಸ ಅಂದರೆ ಕೃತುದು ಬಟ್ಟೆಗಳೆಲ್ಲ ಚಿಕ್ಕವಾಗವನ್ನ ಎತ್ತಿ ಇಡು ಅಂತ ಹೇಳೈತೆ ಅಮ್ಮ. ಅದನ್ನು ಎತ್ತಿ ಕಟ್ಟಿ ಹಾಕಬೇಕು. ಕೆಲವೊಂದು ಚಡ್ಡಿಗಳು, ಟೀ ಶರ್ಟ್ಸ್ ಎಲ್ಲ ಟೈಟ್ ಆಗ್ತಾ ಇದೆ. ಅದೇ ಕೆಲಸ ಇವಾಗ ನನಗೆ, ಆ ಕೆಲಸ ಮಾಡಬೇಕು. ಈ ಬ್ರೆಡ್ನ ತಿಂದು ಗೈಸ್ ಬಟ್ಟೆ ಎಲ್ಲ ಜೋಡಿಸ್ಬೇಕು, ಬೇಡದಿರೋದೆಲ್ಲ ತೆಗ್ದು ಹಾಕ್ಬಿಡ್ಬೇಕು. ಎಲ್ಲ ಚೆನ್ನಾಗಿದ್ದಾವೆ, ಬಟ್ ಚಿಕ್ಕ ಚಿಕ್ಕವು ಫ್ರೆಂಡ್ಸ್, ಏನು ಮಾಡೋದು. ಸೊ ಅದಕ್ಕೆ ಆಗದೆ ಇರೋದೆಲ್ಲ ತೆಗ್ದು ಹಾಕ್ಬಿಡ್ತೀನಿ. ಕಟ್ಟಿಟ್ಬಿಟ್ರೆ ಆಗದೆ ಇರೋದನ್ನು ಸೊ ಸರಿಯಾಗುತ್ತೆ ಅಂತ ಹೇಳಿ. ಚಿಕ್ಕವಾಗುತ್ತೆ, ಎತ್ತಿಡ್ತೀನಿ. ಇವೆಲ್ಲ ಚೆನ್ನಾಗಿದ್ದಾವೆ, ಬಟ್ ಏನು ಮಾಡೋದು, ಚಿಕ್ಕ ಚಿಕ್ಕವು. ಇದಾಗುತ್ತೆ ಅನಿಸುತ್ತೆ. ಇದೆಲ್ಲ ಮನೆ ಹತ್ರ ತಗೊಂಡಿದ್ದು ಡೈಲಿ ಯೂಸ್ಗೆ ಅಂತ. ಊರಲ್ಲಿ ಮಾರಕ್ಕೆ ಬರ್ತಾರೆ ನೋಡಿ ಬೈಕ್ಗಳಲ್ಲೆಲ್ಲ, ಅಂಥವ್ರ ಹತ್ರ ತಗೊಂಡಿದ್ದು. ಇದು ನೋಡಿ ಎಷ್ಟು ಚೆನ್ನಾಗೈತೆ ಬಟ್ಟೆ, ಚಿಕ್ಕದಾಗುತ್ತೆ. ಚಿಕ್ಕದು ಅಂದರೆ ಹೊಟ್ಟೆ ಏನೋ ಕಾಣಿಸುತ್ತೆ, ಚೆನ್ನಾಗೈತೆ. ಇಡ್ಲಾ ಇದೊಂದು ನಾನು ನೋಡ್ತೀನಿ, ಅದಕ್ಕಾದ್ರೂ ಚಡ್ಡಿಗೋ ಮಿಡ್ಡಿಗೋ ಮ್ಯಾಚ್ ಮಾಡ್ತೀನಿ, ಒಂದಿನನಾದರೂ ಹಾಕ್ತೀನಿ. ಚೆನ್ನಾಗಿದೆ, ಸೈಡಲ್ಲಿ ಇಟ್ಟಿರ್ತೀನಿ. ಇದು ಸ್ವೆಟರು, ಇದು ಸ್ವೆಟ್ರ್ ಥರ ಹಾಕೊಡ್ತಾರಲ್ಲ ಅದು. ಇವೆಲ್ಲ ಹಿಂಬಸಿಟ್ಟಿರೋ ನೋಡಿ ನೋಡಿ ಹಾಗೆ ಇಡ್ತೀನಿ. ಅಂದರೆ ಗೊತ್ತು ನನಗೆ, ಡೈಲಿ ಹಾಕ್ತಿರ್ತೀನಲ್ವ, ಯಾವ ದೊಡ್ಡ ಸೈಜು ಯಾವ ದೊಡ್ಡ ಸೈಜು ಚಿಕ್ಕ ಸೈಜು ಅಂತ. ಇದು ಪುಲಾವೇರು ಸಂತು ತಂದಿದ್ದು ಕೃತುಗೆ ಅಂತ ಹೇಳಿ. ಇದನ್ನ ದೊಡ್ಡ ಸೈಜ್ ತಂದ್ಬಿಟ್ಟಿದ್ರು. ಅವಳು 6 ತಿಂಗಳು ಪಾಪು ಇದ್ಲು, ನ್ಯೂ ಇಯರ್ಗೆ 2 ಇಯರ್ಗೆ ಬಂದಿದ್ರು. ಆವಾಗ ಮಗಳಿಗೆ ನ್ಯೂ ಇಯರ್ ದಿನ ಹೊಸ ಬಟ್ಟೆ ಅಂತೇಳಿ ಇಷ್ಟು ದೊಡ್ಡ ತಂದವ್ರು 6 ತಿಂಗಳು ಮಗುಗೆ. ಈಗಲೂ ದೊಡ್ಡದಾಗುತ್ತೆ ಇದು ಕೃತುಗೆ. ಸೊ ರಪ್ ತಂದಿದ್ದು ಇದು ನ್ಯೂ ಇಯರ್ ದಿನ ಬಂದಿದ್ರು, ಅವಾಗ ತಗೊಬಂದಿದ್ದು.
ಚಿಕ್ಕವು ಆಗ್ತಾ ಇದ್ದಾವಲ್ಲ, ಏನು ಮಾಡೋದು? ಸೊ ಇದನ್ನು ಬೇಗ ಬೇಗ ಇವಾಗ ಇಬ್ಡಿಸಿಟ್ಕೊಂಡು ಮತ್ತೆ ಬರ್ತೀನಿ. ಇಲ್ಲೊಂದು ಸ್ವಲ್ಪ ಇದ್ದಾವೆ, ಈಗ ಒಂದು ಸ್ವಲ್ಪ ಮಡ್ಚಿಟ್ಟೆ ಈಗ. ಓಕೆ, ಇಲ್ಲೊಂದು ಸ್ವಲ್ಪ ಅಂದರೆ ಇವೆಲ್ಲ ಚಡ್ಡಿಗಳು, ಪ್ಯಾಂಟ್ಗಳು. ಅಂದರೆ ನಮ್ಮನೆ ಬೀರಲ್ಲಿ ಜಾಗ ಇಲ್ಲ ಅಂತೇಳಿ ಇಂಥದ್ದಕ್ಕೆ ಹಾಕಿಟ್ಟಿದ್ದೀನಿ. ಈಗ ಎಲ್ಲ ಚೇಂಜ್ ಮಾಡಬೇಕು. ಆಗದಿರೋ ಈಗ ಟೀ ಶರ್ಟ್ಗಳು ಸ್ವಲ್ಪ ಸಿಕ್ತು, ಎತ್ತಿಟ್ಟೆ. ಇವಾಗ ಚಡ್ಡಿ ಪ್ಯಾಂಟ್ಗಳು ಇಲ್ಲಿ ನೋಡಿ, ಇದನ್ನೆಲ್ಲ ಈಗ ಜೋಡಿಸ್ಕೊಂಡು ಬರ್ತೀನಿ. ಮತ್ತೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಕೃತಂದು. ಇದೆಲ್ಲ ಟೀ ಶರ್ಟ್ಸು, ಈ ಥರ ಚಿಕ್ಕ ಚಿಕ್ಕದು ಸಾಫ್ಟು ಫ್ರ್ಯಾಕ್ಗಳು ಬರ್ತಾರಲ್ಲ ಅದು. ಇದೆಲ್ಲ ಇಷ್ಟು ಟೀ ಶರ್ಟ್ಸು, ಇಷ್ಟು ಜೀನ್ಸ್ ಚಡ್ಡಿ ಪ್ಯಾಂಟ್ಸು ಡೈಲಿ ಯೂಸ್ದು. ಇದೆಲ್ಲ ನೈಟು ಪ್ಯಾಂಟ್ ಥರ ಬರುತ್ತಲ್ಲ, ಸೊ ಚಡ್ಡಿ ಈ ಥರದ್ದು. ಇದಿಷ್ಟೇ ಚಿಕ್ಕವಾಗಿದೆ ಅಂತೇಳಿ ಇಷ್ಟು ಎತ್ತಿಟ್ಟಿದ್ದೀನಿ. ಜಾಸ್ತಿ ಸಿಗಲಿಲ್ಲ ನನಗೆ, ಇಷ್ಟೇ ಸಿಕ್ಕಿದ್ದು. ಇವೆಲ್ಲ ಇನ್ನೊಂದು 6 ತಿಂಗಳಿಟ್ಬಿಟ್ಟು, ಇನ್ನೊಂದು 6 ತಿಂಗಳಾದರೆ ಇನ್ನೂ ತೀರಾ ಚಿಕ್ಕವಾಗ್ತವೆ, ಆವಾಗ ಎತ್ತಿಡಬೇಕು. ಬಟ್ ಇಡೋಕ್ಕೆ ಕವರು ಹರಿದೋಗ್ಬಿಟ್ಟೈತೆ. ಇಲ್ಲಿ ನೋಡಿ, ಈ ಥರದ್ದು ಕವರ್ಗೆ ಹಾಕಿಟ್ಟಿದ್ದು. ಸೊ ಈ ಥರದ್ದು ಬ್ಯಾಗ್ಗಳಿಗೆ ಡೈಲಿ ಯೂಸ್ ಬಟ್ಟೆನ ಜಾಗ ಇಲ್ಲ ಬೀರಲಿ ಅಂತ ಹೇಳಿ. ಬಟ್ ಇವಾಗ ಈ ಬ್ಯಾಗು ಏನಕ್ಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಮತ್ತು ಇನ್ನೊಂದು ಕವರ್ ಇದೆ, ಈ ಕವರ್ಗೆ ಹಾಕಿಟ್ಟಿದ್ದೆ. ಅಂದರೆ ಚಡ್ಡಿ ಪ್ಯಾಂಟ್ಗಳು ಈ ಕವರ್ಗೆ, ಟೀ ಶರ್ಟ್ ಈ ಕವರ್ಗೆ. ಬಟ್ ಇದು ಎಲ್ಲ ಹರಿದೋಗ್ಬಿಟ್ಟೈತೆ, ಅದಕ್ಕೆ ಇವೆರಡನ್ನ ಬೇಡ ಅಂತ ಎಸ್ಬಿಟ್ಟು ಇಲ್ಲೊಂದು ಬ್ಯಾಗಲ್ಲಿ ನನ್ನ ಡ್ರೆಸ್ಗಳು ಇಟ್ಕೊಂಡಿದ್ದೀನಿ ನಾನು. ಸೊ ನೋಡಿ, ಬೀರಲ್ಲಿ ಜಾಗ ಇಲ್ಲ ಅಂಥೇಳಿ ಇದೊಂದು ಬ್ಯಾಗಲ್ಲಿ ಇಟ್ಟಿದ್ದೀನಿ ನನ್ನ ಡ್ರೆಸ್ಗಳು. ಮತ್ತು ಇದೊಂದು ಬ್ಯಾಗಲ್ಲಿ ಇಟ್ಟಿದ್ದೀನಿ ಕುರ್ತಾಸು ಅವೆಲ್ಲನೂ. ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇದೇ ಬ್ಯಾಗ್ ಒಳಗಡೆ ಎಷ್ಟಾಗುತ್ತೆ ಅಷ್ಟನ್ನು ತುಂಬಿಟ್ಬಿಟ್ಟು. ಸೊ ಈ ಕಡ್ಡಿ ಬ್ಯಾಗು ಅಂತ ಹೇಳ್ತಾರೆ, ಸಂತೆಲಿ ಸಿಗುತ್ತೆ ನೋಡಿ ಕಡ್ಡಿ ಬ್ಯಾಗು, ಆ ಥರದ್ದು ಕಡ್ಡಿ ಬ್ಯಾಗು. ಇದಕ್ಕೆ ಈ ಕೃತುನ್ನ ಡೈಲಿ ಯೂಸ್ ಬಟ್ಟೆ ಎಲ್ಲ ಇಡೋಣ ಅಂತ ಐಡಿಯಾ ಮಾಡ್ತಾ ಇದ್ದೀನಿ. ಸೊ ಆರ್ಗನೈಸ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ.
ಇದಕ್ಕೆಲ್ಲ ಕ್ಲೀನ್ ಮಾಡಿದೆ. ನಾನು ಹೇಳಿದ್ದೆ ಒಂದು ವೀಡಿಯೋದಲ್ಲಿ ನನ್ನ ಸಂತನ ನೆನಪಿಗೆ ಅಂತ, ಅವ್ರ ಮೊಬೈಲು ಮತ್ತು ಇನ್ನೊಂದೇನೋ. ಸೊ ಅಷ್ಟು ಬಿಟ್ಟರೆ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ಈ ಶರ್ಟ ಇಟ್ಟಿದ್ದೆ. ನೋಡಿ, ಇವಾಗ ಕ್ಲೀನ್ ಮಾಡ್ತಿದ್ನಲ್ವ, ಇವಾಗ ಸಿಕ್ತು. ಈ ಶರ್ಟ್ನ ಅವರ ಬರ್ತಡೆಗೆ, ಅಂದರೆ 33 ವರ್ಷದ ಬರ್ತಡೆಗೆ ಅಂಥೇಳಿ ಈ ಶರ್ಟ್ನ ಗಿಫ್ಟ್ ಮಾಡಿದ್ದು. ಇದೇ ಶರ್ಟ್ನ ಅವರು ಲಾಸ್ಟ್ ಜನವರಿಲಿ, ಆ್ಯಕ್ಚುಲಿ ಅವ್ರ ಬರ್ಡೇ ಜನವರಿ 16. ಅವರವತ್ತು ನಾನು ಹೇಳಿದ್ದೀನಿ, ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ, ಕೇಕ್ ಕಟ್ ಮಾಡಲಿಲ್ಲ, ಮನ ಇದಾಯಿತು, ಬೇಜಾರು ಮಾಡಿದ್ರು. ಅದಾದಮೇಲೆ ನಾನು ಶರ್ಟ್ ಗಿಫ್ಟ್ ತಂದಿದ್ದೀನಿ ಅಂತಲೂ ಹೇಳಲಿಲ್ಲ. ಅದಾದ ಒಂದು 20 ದಿನಕ್ಕೆ ಹೇಳಿದೆ. ನಾವು ಫೆಬ್ರವರಿ ಟೈಮಲ್ಲಿ ಸಂತು ಅವರ ಫ್ರೆಂಡು, ಅವ್ರ ವೈಫು, ಅವ್ರ ಮಕ್ಕಳು ಬಂದಿದ್ದರು. ಆವಾಗ ನಂದಿ ಹಿಲ್ಸ್ಗೆ ಹೋಗಿದ್ದು. ಆಗ ನಾನು ಕೊಟ್ಟಿದ್ದ ಗಿಫ್ಟ್ ಅಂತ ಹೇಳಿ ಶರ್ಟ್ನ ಅವತ್ತು ಹಾಕಿದ್ರು ನಂದಿ ಬೆಟ್ಟಕ್ಕೆ ಹೋಗಿದ್ದಾಗ. ಸೊ ಸ್ವಲ್ಪ ಅದೇ ತೊಳೆದಿಟ್ಟಿದ್ದು ಈ ಥರ ಆಗಿದೆ, ಕೆಳಗಡೆ ಇಟ್ಟಿದ್ದೆ ನಾನು. ಸೊ ಇನ್ನೊಂದು ಶರ್ಟು, ಹಸಿರು ಕಲರ್ ಶರ್ಟು, 2 ಶರ್ಟ್ ತಂದಿದ್ದೆ ನಾನು. ಅದು ಇನ್ನೊಂದು ಎಲ್ಲಿ ಇದೆ ಅಂತ ಗೊತ್ತಿಲ್ಲ, ಯಾವುದೋ ಬ್ಯಾಗ್ ಒಳಗಡೆ ಸೇರಿಕೊಂಡಿದೆ.
ನಾನು ಲಾಸ್ಟ್ ಗಿಫ್ಟ್ ಕೊಟ್ಟಿದ್ದಂಥದ್ದು ಸಂತು ಅವ್ರಿಗೆ ಈ ಶರ್ಟು. ಓಲೆ ಕೊಡಬೇಕು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಅವ್ರಿಗೆ ಕಿವಿ ಓಲೆ ತುಂಬ ಇಷ್ಟ, ತುಂಬ ವರ್ಷದಿಂದ ಕೇಳಿದರು ತಗೊಡು ಸುಷ್ಮಾ ಅಂತ. 5,000 ದುಡ್ಡು ಜೋಡಿಸ್ಕೊಂಡಿದ್ದೆ. ಅದೇ ದುಡ್ಡನ್ನ ಅವತ್ತು ಅಂಬೇಡ್ಕರ್ ಹಾಸ್ಪಿಟ್ಲಿಗೆ ಸಾಲದೇ ಇರೋದಕ್ಕೆ ಮನೆಯಿಂದ ತರಿಸ್ಕೊಂಡು ಅದೇ 5,000 ಓಲೆ ಮಾಡಿಸ್ಬೇಕು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವ್ರಿಗೆ ಅಂತ ಇಟ್ಟಿದ್ದ ದುಡ್ಡ ಹಾಸ್ಪಿಟ್ಲ್ ಕಡೆಗೆ ಹಾಕ್ಕೊಂಡೆ. ಕೊನೆಗೂ ಅವರು ಆಸೆ ಒಂದು ಓಲೆ ಹಾಕೋಬೇಕಿತ್ತು ಅಂತ ಅದನ್ನು ಕೂಡ ಚಿಕ್ಕ ಆಸೆನ ನನ್ನ ಕೈಲಿ ಈಡೇರ್ಸೋಕ್ಕಾಗಲಿಲ್ಲ. ಲಾಸ್ಟ್ ಅಂದರೆ ಲಾಸ್ಟ್ ಕೊಟ್ಟಿದ್ದಂಥ ಶರ್ಟು ಇದು ನನ್ನ ಸಂತಂಗೆ. ಒಂದು ಸಲ ಹಾಕಿದರು ಅಷ್ಟೇ ಈ ಶರ್ಟ್ನ. ಸೊ ಚೆನ್ನಾಗಿದೆ. ಎಷ್ಟು ಗೊತ್ತಾ, ಎಷ್ಟೋ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಡಿಮೆ ದುಡ್ಡಲ್ಲೇ ತಂದಿದ್ದೆ, ಬಂದು ಕೊಟ್ಟಿದ್ದೆ ಶರ್ಟ್ನ. ನೀಟಾಗಿ ತೋರಿಸೋಣ ಅಂದರೆ ಆಗ್ತಾಯಿಲ್ಲ. ಏನು ಶರ್ಟಲ್ಲಿ ಏನು ಡಿಸೈನ್ ಇಲ್ಲ, ಈ ಥರ ವರ್ಕ್ ಇದೆ ಅಷ್ಟೆ. ನೆನಪಿಗೆ ಗೈಸ್, ಏನಾದರೂ ನೆನಪಾದಾಗ ಅಳಬೇಕು ಅಂದಾಗ ನೋಡ್ಕೊಂಡು ಅಳಬೇಕಲ್ವಾ, ಅದಕ್ಕೋಸ್ಕರ ತೊಗೊಬಂದಿದ್ದೀನಿ. ನೋಡೋಣ ಹಾಕೊಳ್ಳೋಣ ಹೆಂಗೆ ಕಾಣ್ತೀನಿ ಅಂತ. ಹಾಕೊಂಡಿಲ್ಲ, ಅಲ್ಲಿ ತಂದು ವಾಶ್ ಮಾಡಿ ಇಟ್ಟಿದ್ದಷ್ಟೇನೆ. ರೌಡಿ ಬೇಬಿ ಥರ ಏನಾದ್ರು ಕಾಣ್ತೀನಿ, ಅಳಲ್ಲ ಗೈಸ್ ನಾನು. ಸರಿಯಾಗಿ ಆಗುತ್ತಲ್ಲ ನನಗೆ ನೋಡಿ ಹೆಂಗಾಗುತ್ತೆ. ಅದೇ ಇದು ಲೇಡಿ ಕಂಡಕ್ಟ್ರುಗಳು ಹಾಕೊತಾರಲ್ಲ ಆ ಥರ ಇದ್ದೀನಿ. ಹತ್ರದಿಂದ ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ, ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಲ್ವ. ಒಂದು ಫೋಟೋ ತಗೋತೀನಿ ತಾಳಿ ಫ್ರೆಂಡ್ಸ್, ಒಂದು ಫೋಟೋ ತಗೊಳ್ಳೋಣ. ಯಾರಾದರೂ ವ್ಲಾಗ್ ಮಾಡಬೇಕಾದ್ರೆ ನನ್ನ ಥರ ಮಧ್ಯ ಮಧ್ಯದಲ್ಲಿ ಫೋಟೋ ತಗೊಳ್ಳೋರು ನೋಡ್ತೀರಾ ನೀವು? ತುಂಬ ನೆನಪುಗಳಿರೋಂಥ ಶರ್ಟು ಚೆನ್ನಾಗಿದೆ. ಸೊ ಈಗ ಸಂತು ಎಲ್ಲೂ ಹೋಗಿಲ್ಲ ತಾನೇ, ಎಲ್ಲ ಇದ್ದಾರೆ ತಾನೇ, ನನ್ನ ಜೊತೆಲೇ ಇದ್ದಾರೆ ಅಲ್ವಾ? ಅದು ನೆನಪುಗಳ ಮೂಲಕ ಶಾಶ್ವತವಾಗಿದ್ದಾರೆ. ಈಗ ಸಾಕು, ನಿಮಗೂ ಬೇಜಾರು ಮಾಡಲ್ಲ ಆ್ಯಂಡ್ ಬೋರ್ ಹೊಡ್ಸಲ್ಲ. ಇವಾಗ ಇದು ಬಟ್ಟೆ ಕ್ಲೀನಿಂಗ್ ನೋಡಿ, ನಂದು ಇಷ್ಟಿತ್ತು, ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ಬ್ಯಾಗ್ ಒಳಗಡೆ ಹಾಕೋಣ. ಈ ಬ್ಯಾಗ್ ಒಳಗೆ ನಮ್ಮ ಕೃತದು ಡೈಲಿ ಯೂಸ್ ಬಟ್ಟೆನ ತುಂಬಿಡೋಣ. ಇವಾಗ ಈ ಥರ ನೀಟಾಗಿ ಜೋಡಿಸ್ದೆ. ಎರಡು ಬ್ಯಾಗ್ ಇದ್ದಿದ್ದನ್ನು ಒಂದೇ ಬ್ಯಾಗ್ ಮಾಡಿದ್ದೀನಿ. ಈ ಥರ ಕ್ಲೋಸ್ ಮಾಡಿ ಈ ಥರ ಮೂಲೆಗಿಟ್ಟರೆ ಸೊ ನೋಡಿ ಇವಾಗ ನೀಟಾಯಿತು. ಇದ್ರ ಮೇಲೆ ಬೇಕು ಅಂತ ಹೇಳಿದ್ರೆ ನಾನು ವೇಲ್ ಮುಚ್ಚಿಬಿಡ್ತೀನಿ. ಕಿಟಕಿ ಯಾವಾಗಲೂ ಓಪನ್ ಇರುತ್ತಲ್ಲ, ಹಾಗಾಗಿ ಧೂಳು ಬರುತ್ತೆ ಅಂತೇಳಿ ಇದ್ರ ಮೇಲೆ ಒಂದು ವೇಲ್ನ ಮುಚ್ಚಿಡ್ತೀನಿ. ಇನ್ನು ಫ್ರ್ಯಾಕ್ಗಳಿದ್ದಾವೆ ನೋಡಿ, ಇದು ಕೃತದ್ದು ಫ್ರ್ಯಾಕು, ಇದನ್ನು ಕೂಡ ಇವಾಗ ಆರ್ಗನೈಸ್ ಮಾಡ್ತೀನಿ. ಬಟ್ಟೆಗಳ ರಾಶಿಯ ಫ್ರೆಂಡ್ಸ್, ಬಟ್ಟೆ ರಾಶಿ ನೋಡಿ.
ಇವಾಗ ಇವನ್ನೆಲ್ಲ ಹಿಂಡಿಸ್ಬೇಕು. ಈ ಟೋಪಿಗಳು ನಾನು ನೀಟಾಗಿ ಮಡ್ಚಿಟ್ಟಿರ್ತೀನಿ, ನಮ್ಮ ಅಮ್ಮಂಗೆ ಗೊತ್ತಾಗಲ್ಲ. ಚಡ್ಡಿ ಟೀ ಶರ್ಟ್ ಎಲ್ಲ ಜೊತೆಗಾಗುತ್ತೆ. ಫ್ರ್ಯಾಕ್ಗಳನ್ನೇ ಒಂತಕ್ಕಿಟ್ಟಿರ್ತೀನಿ, ಅಲ್ಲಿಗೆ ಚಡ್ಡಿ ಹಾಕುತ್ತೆ ಟೋಪಿಗಳು. ಈಗ ಮತ್ತೆ ನೋಡಿ ಇಷ್ಟೊಂದಿದೆ. ಈಗ ಇದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ, ಪಟಾಪಟ್ ಅಂತ ಬರ್ತೀನಿ. ಈಗ ಕ್ಲೀನ್ ಫೋಲ್ಡ್ ಮಾಡಿಡ್ತೀನಿ. 1.5 ಗಂಟೆ ಆಯಿತು. ಇದ್ರೊಳಗಡೆ ತುಂಬ್ತಾ ಇದ್ದೀನಿ. ಸ್ವಲ್ಪ ತುಂಬಿದ್ದೀನಿ, ಇನ್ನು ಸ್ವಲ್ಪ ತುಂಬಿಡಬೇಕು. ಸೊ ತುಂಬಿಟ್ಬಿಟ್ಟು ಹೊಟ್ಟೆ ಹಸ್ವಾಗ್ತಾ ಇದೆ. ಬೆಳಗ್ಗೆ ಒಂದೇ ದೋಸೆ ತಿಂದಿದ್ದು ನಾನು, ದೋಸೆ ಹಾಕೊಂಡು ತಿನ್ನಬೇಕು. ಕಂಪ್ಲೀಟ್ ಮಾಡೋಣ ಕಂಪ್ಲೀಟ್ ಮಾಡೋಣ ಅಂದ್ಬಿಟ್ಟು ಹಸ್ವಾದ್ರೂ ಕೂತಿದ್ದೀನಿ. ಫಸ್ಟು ದೋಸೆ ಹಾಕೊಂಡು ತಿನ್ನಬೇಕು. ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟೆ ಹೋಗ್ತೀನಿ ಊಟಕ್ಕೆ. ಈ ಥರ ಕವರ್ ಮಾಡಿದ್ದೀನಿ. ಇದು ನಮ್ಮ ಅಮ್ಮಂದು ಡೈಲಿ ಯೂಸ್ದು ಪೆಟ್ಟಿಗೆಲಿರೋದು ಮತ್ತು ಇದರಲ್ಲಿರೋದು. ಸೊ ಈ ಸೋಫಾ ಕೃತದ ಇಲ್ಲಿಟ್ಟಿದ್ದೀನಿ ನೋಡಿ. ಜಾಗ ಸ್ವಲ್ಪ ವಿಶಾಲ ಆಯಿತು ನನ್ನ ರೂಮಲ್ಲಿ. ಎರಡು ಬ್ಯಾಗು ಕಡಿಮೆ ಆದವು, ಎರಡು ಬ್ಯಾಗ್ನ ಸೇರಿಸಿ ಒಂದೇ ಬ್ಯಾಗ್ ಹಾಕಿದೆ. ನಂದು ಇಲ್ಲಿ ಡೋರ್ ಹಿಂದೆ ಒಂದು ಬ್ಯಾಗ್ ಇಟ್ಟಿದ್ದೀನಿ. ಸ್ವಲ್ಪ ವೀಡಿಯೋ ಮಾಡಬೇಕು ಅಂತ ಹೇಳಿ ಚೆನ್ನಾಗಿರೋದೇ ಕುರ್ತಾ ಹಾಕ್ಕೊಂಡಿದ್ದೆ. ಸ್ಪೆಷಲ್ ವ್ಲಾಗ್ ಅಲ್ವಾ, ಅದಕ್ಕೋಸ್ಕರ ಸ್ಪೆಷಲಾಗಿ ರೆಡಿಯಾಗಿದ್ದೆ. ಅದು ಫುಲ್ ಟೈಟ್ ಆಗ್ತಿತ್ತು, ಓಕೆ, ಸೆಕೆ ಆಗ್ತಿತ್ತು, ಅದಕ್ಕೆ ಅದು ಚೇಂಜ್ ಮಾಡಿ ಇದು ಲೂಸ್ ಲೂಸ್ ಇರೋದು ಕುರ್ತಾ. ಮನೆ ಹತ್ರ ಹಾಕ್ಕೊತೀನಲ್ವ, ಸ್ವಲ್ಪ ದೊಡ್ಡ ದೊಡ್ಡಕ್ಕಿರೋ ಅಂಥದ್ದು ಡ್ರೆಸ್ಗಳನ್ನ ಹಾಕ್ಕೊಂಡೆ. ಅದು ಫುಲ್ ಟೈಟು, ಸೆಕೆ ಸೆಕೆ ಅಂತ ಫೀಲ್ ಆಗ್ತಿತ್ತು. ಅದಕ್ಕೆ ನನಗೆ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಒಂಥರ ತಲೆ ಸುತ್ತದಂಗೆ ಆಯ್ತಿತ್ತು. ಅದಕ್ಕೆ ಒಂದು ಪೀಸ್ ಬ್ರೆಡ್ ತಿಂದೆ, ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಬನ್ನಿ ಸ್ವಲ್ಪ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡು, because ಅಲ್ಲಿ ಸಣ್ಣ ಸಣ್ಣ ಧೂಳಿತ್ತು, ಅದಕ್ಕೋಸ್ಕರ ಕೈ ಕಾಲು ತೊಳ್ಕೊಂಡು ಇವಾಗ ದೋಸೆ ಹಾಕ್ಕೊಂಡು ತಿನ್ನಬೇಕು. ಕೃತು, ಅನು ಮತ್ತು ಹಿಮ ಇಲ್ಲಿ ಜೋಕಾಲಿ ಮೇಲೆ ಆಟ ಆಡ್ತಾ ಇದ್ದಾರೆ. ಮಳೆ ಸ್ವಲ್ಪ ನಿಂತ್ಕೋತು, ಬಟ್ ಮೋಡ ಉದುರುತ್ತೆ ಸ್ವಲ್ಪ ಜಾಸ್ತಿ, ಹೆಂಗೆಂಗೋ ವಿಚಿತ್ರ, ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ, ಆಮೇಲೆ ಕಡಿಮೆ ಆಗುತ್ತೆ, ಆಮೇಲೆ ಸ್ವಲ್ಪ ಬಿಸಿಲು ಬರುತ್ತೆ. ಬೆಳಿಗ್ಗೆಯಿಂದ ಇದೇ ಆಗ್ತಾ ಇದೆ. ತಿಂತಾ ಇದ್ದೀನಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದೆ. ನಾವು ಕಾಯಿ ಚಟ್ನಿನ ಎಲ್ಲ ಟೈಮ್ ಮಾಡಲ್ಲ, ಕೆಲವೊಂದು ಟೈಮು ಒಗ್ಗರಣೆ ಮಾಡ್ತೀವಿ. ಕಡಲೆಬೇಳೆ, ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ತುಂಬ ಟೇಸ್ಟ್ ಅಂತೂ ಇನ್ನೂ ಸಖತ್ತಾಗುತ್ತೆ ಕಾಯಿ ಚಟ್ನಿ ಒಗ್ಗರಣೆ ಮಾಡಿದ್ರೆ. ಸೊ ನೀವು ಒಗ್ಗರಣೆ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತಲೂ. ನಾನಿವಾಗ ಇದನ್ನು ತಿಂದು ಮುಗಿಸ್ಬಿಡ್ತೀನಿ, ಹಸುವಾಗ್ತಾ ಇದೆ, ಆಗ್ತಾ ಇಲ್ಲ. 6:15 ಇವಾಗ ಎದ್ದಿದ್ದೀನಿ. ಇವಾಗ ಎದ್ದಿದ್ದೀನಿ ಅಂದರೆ 6 ಗಂಟೆಗೆ ಎದ್ದೆ, ಕಾಫಿ ಇಟ್ಕೊಂಡು ಕುಡ್ದೆ. ನನ್ನ ಮಗಳು ಸುಪುತ್ರಿ ಕೃತಜ್ಞ ಇನ್ನೂ ಎದ್ದಿಲ್ಲ, ಕಾಣಿಸ್ತಾ ಇಲ್ಲ, ಕತ್ಲೆ ಟೈಮ್ ಆಗ್ಬಿಟ್ಟೈತಲ್ವ, ಅದಕ್ಕೆ ವಿಂಡೋ ಡೋರ್ಗಳೆಲ್ಲ ಹಾಕ್ತಾ ಇದ್ದೆ. ಸೊಳ್ಳೆಗಳು ಬರ್ತವೆ, ಅದು ಸೊಂಪ್ಲು ಸ್ವಲ್ಪ ಹಸ್ರೆಲ್ಲ ಆಯ್ತಲ್ವ, ಇಷ್ಟೊತ್ತಾಯಿತು ಅಂದರೆ ನೋಡಿ ರೂಮಿಗೆ ಬಂದೆ ನಿಮ್ಮ ಜೊತೆ ಮಾತಾಡಿಕೊಂಡು, ಕಿಟಕಿ ಹಾಕಲಿಲ್ಲ.
ಅವಳು ಹೇಳೋಷ್ಟರಲ್ಲಿ ನಮ್ಮಮ್ಮ ಹುಷಾರಿಲ್ಲ ನೋಡಿ. ಅಡುಗೆ ಮನೆ ಕಿಟಕಿ ಬಾಗ್ಲು ಹಾಕಿದ್ದೆ. ಸೊ ಕಿಟಕಿ ಬಾಗ್ಲು ಅಂತೀನಿ, ಲೈಟ್ ಹಾಕಿದ್ದೆ, ಆಫ್ ಮಾಡಿಲ್ಲ. ಹುಷಾರಿಲ್ಲ, ನೋಡ್ಕೊಬರಕ್ಕೆ ಹೋಗೈತೆ ಅಂತ ಹೇಳಿದ್ನಲ್ವಾ. ನಮ್ಮ ಸ್ವಂತ ಅತ್ತೆಯ ಹಸ್ಬೆಂಡು, ಅಂದರೆ ಸೋದ್ರ ಮಾವ, ತುಂಬ ವಯಸ್ಸಾಗೈತೆ, ಬಂದೇ ಇಲ್ಲ. ಹುಷಾರಿಲ್ಲ ಅಂತ ಹೋಯಿತು. ಏನೋ ಸ್ವಲ್ಪ ಸೀರಿಯಸ್ ಥರ, ಏನು ಹೇಳೋಕ್ಕಾಗಲ್ಲ ಅನ್ನೋ ಥರ ಏನೋ ಆಗಿದೆ ಅಂತೆ. ನಾನು ಬರ್ತಾರೇನೋ ಅಂದ್ಕೊಂಡೆ, ನೋಡೋಣ, ಬಂದೇ ಇಲ್ಲ. ಇಲ್ಲೇ ಹತ್ತಿರ. ಅಷ್ಟರಲ್ಲಿ ನೋಡೋಣ, ಪಾತ್ರೆ ತೊಳಿಬೇಕು, ಸಾಂಬಾರಿಲ್ಲ, ಸಾಂಬಾರು ಮಾಡಬೇಕು. ಬಟ್ಟೆ ಒಗ್ದಾಕ್ಬಿಟ್ಟು ಹೋಗಿತ್ತಲ್ವ, ಬಟ್ಟೆಗಳೆಲ್ಲ ಅಲ್ಲೇ ಐತೆ, ಅದನ್ನು ಎತ್ಕೊಂಡು ಮಡ್ಚಿಡಬೇಕು. ಇಲ್ಲಿ ಇಷ್ಟು ಪಾತ್ರೆಗಳಿದೆ, ತೊಳಿಬೇಕು. ಕರೆಂಟ್ ಇದೆ ಸದ್ಯಕ್ಕೆ, ಮಳೆ ಕಡಿಮೆ ಆಗಿದೆ ಇವಾಗ. ಪಾತ್ರೆ ತೊಳ್ಕೊಬಂದು ಏನಾದರೂ ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಡಬೇಕು. ಕರೆಂಟು ಹೋಗುತ್ತೋ ಬಿಡುತ್ತೋ, ಅಟ್ಲೀಸ್ಟ್ ಮಸಾಲೆ ಎಲ್ಲ ಆಡಿಸ್ಕೊಂಡು ಇಟ್ಬಿಡ್ತೀನಿ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ ಇವಾಗ. ಚಾರ್ಜ್ಗೆ ಹಾಕ್ಬಿಟ್ಟು ನನ್ನ ಕೆಲಸಗಳೆಲ್ಲವನ್ನ ಮುಗಿಸ್ಕೊಂಡು ಮತ್ತೆ ಬರ್ತೀನಿ, ಆಯಿತಾ? ವೆಯ್ಟ್ ಮಾಡ್ತಾಯಿರಿ.
7:30 ಅಪ್ಪಾಜಿ ಕೆಲಸ ಮುಗಿಸ್ಕೊಂಡು ಬಂತು. ಟೀ ಇಡು ಸ್ವಲ್ಪ ಅಂತ ಹೇಳ್ತು. ರೈಸ್ ಕಿಟ್ಟಿದ್ದೆ ನಾನು, ಮೊಸರಿತ್ತು, ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಅಮ್ಮ ಇಲ್ವಲ್ಲ ಅಂತ. ಆಗ 7:30ಲಿ ಟೀ ಇಡ್ತಾ ಇದ್ದೀನಿ, ಅಪ್ಪಾಜಿ ಕೊಡೋಣ ಅಂತ ಹೇಳಿ. ನಮ್ಮನೆ ಟೀ ಅಂದರೆ ಟೈಮಿಂಗ್ಸ್ ಇರಲ್ಲ ನೋಡಿ. ಅಲ್ಲ, ಅಪ್ಪಾಜಿ ಟೀ ಕುಡಿತೈತೆ. ರೈಸು ಆಯಿತು. ನಾನು ಕೃತು ಮೊಸರನ್ನ ಊಟ ಮಾಡ್ದೋ.
ನೈಟು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ಬೆಳಗ್ಗೆಗೆ ಈ ವ್ಲಾಗ್ನ, <laughs> ನಿನ್ನೆ ಡೈಲಿ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಕೃತು ಬೆಳಗ್ಗೆನೆ ಅವ್ರ ತಾತನ ಹತ್ರ ದುಡ್ಡು ಇಸ್ಕೊಂಡಿದ್ದಾಳೆ, 20 ರೂಪಾಯಿ ಇಸ್ಕೊಂಡಿದ್ದಾಳೆ. ಅದನ್ನು ಗೋಲ್ಕಕ್ಕೆ ಹಾಕೋತಾ ಇದ್ದಾಳೆ. ಆ್ಯಂಡ್ ಮತ್ತೆ ಇನ್ನೊಂದು ಮತ್ತೆ ಡೈಲಿ ವ್ಲಾಗ್ ಜೊತೆಗೆ ಸಿಗೋಣ. Bye, keep supporting my YouTube family.